ಸುನೀಲ್ ಫಾದರ್ ಮತ್ತು ಕೃಷ್ಣಪ್ಪ ಫಾದರ್ಗೆ ನಾನು ವೈಯಕ್ತಿಕ ಮತ್ತು ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತಾ, ಇವತ್ತು ನಾವು ಅತಿ ಸುಂದರವಾದ ಈ ಸಂಜೆಯಲ್ಲಿ ಯೇಸುವಿನ ಗುಣಗಾನ, ಅವರ ಬರುವಿಕೆ ಇದು.
ಚಂದ ಚಂದಾಗೈತಿ, ನನ್ನ ಎದೆಯಾಗೈತಿ, ಮನ ತಂದ ಮನ ತಂದಿರೋ. ಚಂದ ಚಂದಾಗೈತಿ, ನನ್ನ ಎದೆಯಾಗೈತಿ, ಮನ ತಂದ ಮನ ತಂದಿರೋ.
ನಾನು ಹೋಗಿದ್ದೇನೆ, ಬಹಳಷ್ಟು ಕಾರ್ಯಕ್ರಮಗಳನ್ನು ಅಟೆಂಡ್ ಆಗಿದ್ದೇನೆ. ಆದರೆ ಈ ಸಣ್ಣ ಗ್ರಾಮದಲ್ಲಿ ಈ ನಮ್ಮ ಗುರುಗಳು ಅತಿ ಪ್ರೀತಿಯಿಂದ ಮಕ್ಕಳು ಹಿಡ್ಕೊಂಡು, ವೃದ್ಧರು ಹಿಡ್ಕೊಂಡು ಎಲ್ಲರಿಗೂ ಸನ್ಮಾನ ಮಾಡಿ, ಅವರಿಗೆ ಮರ್ಯಾದೆ ಕೊಟ್ಟು, ಅವರಿಗೆ ಜೀವನದಲ್ಲಿ ಶಿಸ್ತು ಮತ್ತು ಸಂಸ್ಕೃತಿಯನ್ನು ಹೇಳುವಂಥ ಭಾಗ್ಯ ನಮ್ಮ ಈ ಗ್ರಾಮಕ್ಕೆ ಸಿಕ್ಕಿದೆ. ಅದಕ್ಕೆ ಅವರಿಗೆ ಇನ್ನೊಮ್ಮೆ ಧನ್ಯವಾದ ಹೇಳ್ತಾ, ಆಮೇಲೆ ಯೇಸು ಕ್ರಿಸ್ತರ ಒಂದು ಪ್ರೇರಣೆ ಈ ಗ್ರಾಮಕ್ಕೆ ಆಗಲಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಬಾಂಧವರೇ, ಈಗ ತಾನೇ ಕ್ರಿಸ್ಟಫರ್ ಸರ್ ಹೇಳಿದ್ರು, ಸಂತೋಷ ಮತ್ತು ಆನಂದದಲ್ಲಿ ಏನು ವ್ಯತ್ಯಾಸ? ಸಂತೋಷ ಬಹಳ ಕ್ಷಣಿಕ, ಅಂದ್ರೆ ಮ್ಯಾನ್ ಮೇಡ್ ಅಂತ ಹೇಳ್ತಾರೆ. ಮನುಷ್ಯ ಮಾಡಿದಂತ ಆ ಒಂದು ಸಂತೋಷ. ಕೆಲವು ಟೈಮ್ ಸಂತೋಷ ಆಗ್ತದೆ, ಕೆಲವು ಟೈಮ್ ದುಃಖ ಆಗ್ತದೆ. ಇದು ಮನುಷ್ಯ ಮಾಡಿದ್ದು. ಆದರೆ ಯೇಸುವಿನ ಹತ್ರ ನಮಗೆ ಆನಂದವನ್ನು ಸಿಗ್ತದೆ. ಅವನ ಒಂದು ಪ್ರೇರಣೆ, ಅವನ ಒಂದು ಆಶೀರ್ವಾದ, ಅವನಲ್ಲಿ ನಾವು ಮುಕ್ಕಿದ್ರೆ ನಾವು ಆನಂದ ಬಿಟ್ಟು ಬೇರೆ ಏನು ಕಾಣೋದು ಅಂತ ಕ್ರಿಸ್ಟಫರ್ ಅವರು ಬಹಳ ಚೆನ್ನಾಗಿ ಹೇಳಿದರು. ನಾನು personally, from the beginning, I love Jesus and Jesus loves me. ಈ ಹಬ್ಬದಲ್ಲಿ ಕೊಡುಗೆ ಕೊಡ್ತಾರೆ ಅಂತ, ತೆಗೆದುಕೊಳ್ತಾರೆ ಅಂತ ಈಗ ತಾನೇ ನಮ್ಮ ಯುವಕರು ಹೇಳಿದರು. ಇದು ಬಹಳ ಸಣ್ಣ ಕೊಡುಗೆ. ಇದು ಈ ಚರ್ಚಿನ ಅಭಿವೃದ್ಧಿ ಸಲುವಾಗಿ ಸರ್ಕಾರದಿಂದ 5 ಲಕ್ಷ ಅಭಿವೃದ್ಧಿ ಮಾಡಲಿಕ್ಕೆ ಇದು ನಾವು ಇಟ್ಟಿದ್ದೇವೆ. ಅದಕ್ಕೆ ಅದು ಕೊಡುಗೆ ಅಂತ ಕರೀತಾರೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕಾಗಿದೆ. ವಿದ್ಯಾಸಂಸ್ಥೆಗಳು ಮಕ್ಕಳಿಗೆ ಮತ್ತು ಈ ಗ್ರಾಮದ ಅಭಿವೃದ್ಧಿ ಸಲುವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರಕ್ಕೆ ಸಾಧ್ಯ ಆದ ಗ್ರಾಮಕ್ಕೆ ಅಭಿವೃದ್ಧಿ ಸಲುವಾಗಿ, ವಿದ್ಯಾಸಂಸ್ಥೆಗಳಿಗೆ ಮತ್ತು ಈ ಊರುಗಳ ಸಲುವಾಗಿ ಇನ್ನೂ ಹೆಚ್ಚಿಗೆ ಸೇವೆ ಮಾಡ್ತೀನಿ ಅಂತ ಹೇಳಿ.